ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ.
ವ್ಯಾಜ್ಯ. ಲೇಖಕರು ಅರುಣಪ್ರಕಾಶ್. ಊರ ಮುಂದಿನ ಪಂಚಾಯಿತಿ ಕಟ್ಟೆ ಬಳಿ ಜನರೆಲ್ಲ ಗುಂಪು ಕಟ್ಟಿಕೊಂಡು ತಮಾಷೆ ನೋಡ್ತಾ ನಿಂತಿದ್ರು. ಪಟೇಲರು ಶಾನ್ಭೋಗರು ಧಾವಿಸಿ ಬಂದು ನೋಡಿದ್ರೆ ಮಾಮೂಲಿನಂತೆ ಅಣ್ಣ ತಮ್ಮಿಂದರ ಜಗಳ ನಡೀತಿತ್ತು. ವಾರಕ್ಕೊಮ್ಮೆ ಊರ ಜನರಿಗೆ ಪುಕ್ಸಡೆ ಮನರಂಜನೆ ಮತ್ತು ಹೊತ್ತು ಕಳೆಯಲು ಒಳ್ಳೆಯ ವಿಷಯ. ಕಾರಣ ಏನಂದ್ರೆ, ಅಣ್ಣ ತಮ್ಮಿಂದರ ಬಳಿ ಅವರ ಮುತ್ತಾತ ಮಾಡಿಟ್ಟ ಸ್ವಲ್ಪ ಜಮೀನು ಇದೆ. ಸರ್ಕಾರದವರು ಹೆದ್ದಾರಿ ಮಾಡಲು ಆ ಊರಿನ ಆಸುಪಾಸಿನಲ್ಲಿ ಇರುವ ಎಲ್ಲ ಜಮೀನುಗಳನ್ನು ಖರೀದಿಸಿ ಅದಕ್ಕೆ ತಕ್ಕಂತೆ ಪರಿಹಾರ, ಅದು ಮಾರ್ಕೆಟ್ ಬೆಲೆಗೆ ಕೊಡುವ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ಸುತ್ತೋಲೆ ಹೊರಡಿಸಿದೆ ಎಂದು ಸುದ್ದಿ ಹರಡಿತ್ತು. ಅಣ್ಣ ತಮ್ಮಂದಿರ ಜಗಳ ಇದೇ ವಿಷಯಕ್ಕೆ ಆಗಾಗ ನಡೆಯುತ್ತಲೇ ಬಂದಿದೆ. ಜಮೀನು ಪಾಲು ಮಾಡುವ ಸಮಯದಲ್ಲಿ ಸರಿಯಾಗಿ ಇಬ್ಬರಿಗೂ ಹಂಚಿಕೆ ಮಾಡಿಲ್ಲ. ಈಗ ಸರ್ಕಾರದ ಪರಿಹಾರ ಧನ ಸಮನಾಗಿ ಬರುವುದಿಲ್ಲ. ಅಧಿಕೃತವಾಗಿ ದಾಖಲೆಗಳನ್ನು ಸರಿಪಡಿಸಿ ನಂತರ ಜಮೀನನ್ನು ಅಧೀನಪಡಿಸಿಕೊಳ್ಳಬೇಕು ಎಂಬುದು ಅವರ ವಾದವಾಗಿತ್ತು. ಸಾಕಷ್ಟು ಬಾರಿ ಊರ ಹಿರಿಯರು ಅವರಿಗೆ ಬುದ್ಧಿ ಹೇಳಿದರೂ ಪ್ರಯೋಜನ ಆಗಿರಲಿಲ್ಲ. ಶಾನುಭೋಗರು, ನೋಡಿರಪ್ಪ, ನಾವು ಅಧಿಕಾರಿಗಳು ಬಂದಾಗ ಈ ವಿಷಯ ಅವರ ಬಳಿ ಹೇಳಿ ಆಗಿರುವ ತಪ್ಪು ಸರಿಪಡಿಸಿ ಇಬ್ಬರಿಗೂ ಸಮನಾಗಿ ಪರಿಹಾರ ನೀಡುವ ವ್ಯವಸ್ಥೆಯನ್ನು ಮಾಡುತ್ತೇವೆ. ನೀವು ಸಣ್ಣ ಮಕ್ಕಳ ತರಹ ಕಾದಾಡುವ ಪರಿಪಾಠವನ್ನು ನಿಲ್ಲಿಸಿ ಎಂದರು. ಅಷ್ಟರಲ್ಲಿ ಒಂದು ಆಟೋದಲ್ಲಿ ಘೋಷಣೆ ಕೇಳಿಬಂತು. ಸುತ್ತಮುತ್ತ ಎಲ್ಲೆಲ್ಲೂ ಭಾರೀ ಮಳೆಯಾಗುವ ಹಾಗೂ ನೆರೆ ಬರುವ ಸೂಚನೆಗಳು ಕಂಡುಬಂದಿವೆ. ಹಳ್ಳಿಯ ನಿವಾಸಿಗಳು ಸುರಕ್ಷತೆಗಾಗಿ ಸರ್ಕಾರದವರು ತೆರೆದಿರುವ ಆಶ್ರಯ ತಾಣಗಳಿಗೆ ಕೂಡಲೇ ಹೋಗಬೇಕು ಎಂದು ಆದೇಶ ಹೊರಡಿಸಿದೆ. ಊರ ಜನರೆಲ್ಲ ಕೈಗೆ ಸಿಕ್ಕ ವಸ್ತುಗಳನ್ನು ತೆಗೆದುಕೊಂಡು ದೌಡಾಯಿಸಿದರು. ಮುನ್ಸೂಚನೆಯಂತೆ ರಾತ್ರಿ ಗುಡುಗು ಸಿಡಿಲು ಸಹಿತ ಭಾರೀ ಮಳೆ ಸುರಿಯಿತು. ರಸ್ತೆ ಬದಿಯಲ್ಲಿ ಇದ್ದ ಬೆಟ್ಟ ಗುಡ್ಡಗಳು ಕುಸಿದು ಇಡೀ ಊರೇ ಗುರುತು ಸಿಗದಂತಾಯಿತು. ಮನೆಯಲ್ಲಿ ಜಮೀನು ಯಾವುದು ಎಂದು ಹುಡುಕುವ ಪರಿಸ್ಥಿತಿ ನಿರ್ಮಾಣವಾಯಿತು. ಜನರ ಗೋಳು ಹೇಳತೀರದು. ನಿನ್ನೆ ನಮ್ಮದು ಅಂದುಕೊಂಡಿದ್ದು ಇಂದಿಲ್ಲ.
ಅಣ್ಣ ತಮ್ಮಂದಿರನ್ನು ಸಮಾಧಾನ ಮಾಡಲು ಯಾರೂ ಇರಲಿಲ್ಲ. ಎಲ್ಲರೂ ಮಣ್ಣಿನ ನಡುವೆ ಹೂತು ಹೋದ ತಮ್ಮ ವಸ್ತುಗಳನ್ನು ಹುಡುಕುವ ತರಾತುರಿಯಲ್ಲಿ ಇದ್ದರು.
ಅಣ್ಣ ತಮ್ಮಂದಿರು ಒಬ್ಬರಿಗೊಬ್ಬರು ಸ್ವಾಂತನ ಹೇಳಿಕೊಳ್ಳುತ್ತಾ ಅಳುತ್ತಾ ಇರುವುದನ್ನು ನೋಡಿ ಪಟೇಲರು ಹೇಳಿದರು, ನೋಡಿದರಾ, ನನ್ನದು ನನ್ನದು ಎಂದು ಹೊಡೆದಾಡಿ ನಿಮ್ಮ ನೆಮ್ಮದಿ ಹಾಳು ಮಾಡಿಕೊಳ್ಳದ್ದಲ್ಲದೆ ನಮಗೂ ಸಹ ತೊಂದರೆ ಕೊಟ್ಟು ಏನು ಸಾಧನೆ ಮಾಡಿದಿರಿ? ಪರಿಹಾರದ ಕನಸು ಕಾಣದೆ ಸೌಹಾರ್ದತೆಯಿಂದ ಬಾಳುವುದನ್ನು ಕಲಿಯಿರಿ. ದೂರದಲ್ಲೆಲ್ಲೋ ಧ್ವನಿವರ್ಧಕದಲ್ಲಿ ಹಾಡು ಕೇಳಿಬರುತ್ತಿತ್ತು. ಇರುವ ಭಾಗ್ಯವ ನೆನೆದು ಬಾರನೆಂಬುದನ್ನು ಬಿಡು, ಹರ್ಷಕ್ಕಿದೆ ದಾರಿ. ನಮಸ್ಕಾರಗಳು.